ಫೈನಲಿ ನಿನ್ನೆ ಅಷ್ಟೇ ಚಾರ್ಜ್ ತೊಗೊಂಡಿದ್ದೀರಾ, ಈಗ ಇದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಂತ ಅನ್ಸುತ್ತೆ ನಿಮಗೆ. ಅಂದರೆ ಮಹಿಳೆಯರಿಗೆ ಯಾವಾಗಾದರೂ ಸಮಸ್ಯೆಗಳಾದರೆ Mahila ayoga ಯಾವತ್ತಿಗೂ ಅವ್ರ ಜೊತೆ ಇರುತ್ತೆ ಅನ್ನೋದಕ್ಕೆ Mahila ayoga ಮಹಿಳೆಯರಿಗೆ ಸಾಕಷ್ಟು ಅವ್ರಿಗೆ ತೊಂದರೆ ಆದಾಗ ಈಗ ಆಲ್ರೆಡಿ ನಿಂತಿದೆ ಅವರ ಪರವಾಗಿ. ಸೊ ಫೈನಲಿ ಏನು ಹೇಳ್ತೀರಿ?
Mahila ayoga ಪ್ರತಿ ಮನೆ ಮನೆ ಮುಟ್ಟಬೇಕು, ಅದು ನನ್ನ ಕನಸು. ಪ್ರತಿ ಹೆಣ್ಣಿಗೆ ಅವಳ ಹಕ್ಕುಗಳನ್ನು ತಿಳ್ಕೋಬೇಕು. ಇಡೀ ದೇಶದ 50% ಹೆಣ್ಣು ಮಕ್ಕಳು, 50% ಗಂಡಸರಿದ್ರೆ 50% ಹೆಣ್ಮಕ್ಳು. ಅದರಲ್ಲಿ ಮುಕ್ಕಾಲು ಭಾಗ ಹೆಣ್ಣು ಮಕ್ಕಳಿಗೆ ಅವರ ಹಕ್ಕುಗಳ ಬಗ್ಗೆ, ಕಾನೂನು ಬಗ್ಗೆ ತಿಳುವಳಿಕೆಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆ ಸಂಚರಿಸಿ ಅವರಿಗೆ ಸಿಗದೇ ಇರುವಂಥ ಸಾಮಾಜಿಕ ನ್ಯಾಯ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತು ದೌರ್ಜನ್ಯಗಳು, ಅಟ್ರಾಸಿಟೀಸ್ ಏನೇ ಇರಲಿ ಅವರ ಪರವಾಗಿ ಧ್ವನಿಯಾಗಿ ಮತ್ತು ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ Mahila ayoga ಮಾಡುತ್ತೆ.
Thank you, thank you so much.
Thank you.
So ನೋಡಿದ್ರಲ್ಲ, ಇದಿಷ್ಟು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರ ಮಾತು. ಅಂದರೆ Darshan ಅವ್ರಿಗೆ ನೋಟಿಸ್ ನೀಡಿದ್ದೇವೆ, ಅವರ ಫಸ್ಟು ಎಕ್ಸ್ಪ್ಲನೇಷನ್ ಕೇಳ್ತೀವಿ, ಆಮೇಲೆ ಅದಾದ ನಂತರ ಯಾವ ರೀತಿ ಕ್ರೈಮ್ ಕೈಗೊಳ್ಳಬೇಕು ಅಂತ ನೋಡ್ತೀವಿ ಅನ್ನೋ ಒಂದು ಮಾತನ್ನು ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.